Hi, hello, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನಿವತ್ತು ಜಯನಗರ ಫೋರ್ತ್ ಟಿ ಬ್ಲಾಕ್ ಅಂತಾನು ಕರಿಬಹುದು, ನೈನ್ತ್ ಬ್ಲಾಕ್ ಅಂತಾನು ಕರಿಬಹುದು. ಯಾಕೆ ಅಂದ್ರೆ ಈ ರೋಡಲ್ಲಿ ಒಂದು ವಿಶೇಷತೆ ಏನಂದ್ರೆ, ಈ ಕಡೆ ಜಯನಗರ ಫೋರ್ತ್ ಟಿ ಬ್ಲಾಕ್, ಆ ಕಡೆ ಜಯನಗರ ನೈನ್ತ್ ಬ್ಲಾಕ್ ಸೇರುತ್ತೆ. ಆ, ಇದು ಬಂದು Jayanagar ninth block last bus stop ಹತ್ರನೇ ಬಂದಿದ್ದೀನಿ. ಅಮ್ಮಮ್ಮ ಅಡ್ಗೆ ಮನೆ ಹೆಸರು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಈ ಅಮ್ಮಮ್ಮ ಅಡ್ಗೆ ಮನೆಗೆ ನಾನು ಇದೇ ಫಸ್ಟ್ ಟೈಮ್ ಬರ್ತಿರೋದು. ಸೊ ಇಲ್ಲಿ ಏನ್ ಸಿಗತ್ತೆ, ಆ, ರುಚಿ ಹೇಗಿದೆ, ಬೆಲೆ ಎಷ್ಟು, ಎಲ್ಲದನ್ನು ನೋಡ್ತಾ ಹೋಗೋಣ. ಇದೊಂದು ಪುಟ್ಟದು, ಅಂದ್ರೆ ಏನ್ ಹೇಳ್ತಾರೆ, ಒಂದು ಪುಟಾಣಿ ಕೆಫೆ ಅಂತ ಹೇಳ್ಬಹುದು ನಾವು. ಸೊ ಇಲ್ಲಿ ಏನೇನ್ ಸಿಗತ್ತೆ ಅಂತ ನನಗೂ ಗೊತ್ತಿಲ್ಲ, ಆಯ್ತಾ? ಇದೇ ಫಸ್ಟ್ ಟೈಮ್ ಹೇಳ್ದಂಗೆ. ಸೊ ಬನ್ನಿ, ಅಮ್ಮಮ್ಮ ಅಡಿಗೆ ಮನೆಗೆ ಹೋಗೋಣ. ಕಮಾನ್. ಸರ್ ನಮಸ್ಕಾರ. ಮೇಡಮ್ ನಮಸ್ತೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ತಮ್ಮ ಹೆಸರು?
ರಾಜೇಂದ್ರ.
ಮೇಡಮ್ ನಿಮ್ಮ ಹೆಸರು?
ಪದ್ಮಲತಾ.
ಪದ್ಮಲತಾ. Very nice. ಅಮ್ಮಮ್ಮ ಅಡಿಗೆ ಮನೆ. ಆಕ್ಚುಲಿ ನಾವು ಈ ಹೆಸರಿಗೆನೆ ಇಲ್ಲಿ ಬಂದಿದ್ದು ಸರ್. ವೈ ಅಮ್ಮಮ್ಮ ಅಡಿಗೆ ಮನೆ?
Thank you.
ನಮ್ಮ ತಾಯಿ, ನನ್ನ ಮಕ್ಕಳಿಗೆ ತಾಯಿ ತಾಯಿ ಅದಕ್ಕೋಸ್ಕರ
ಹ್ಮ್
ಅವ್ರಿಗೆ ಅಮ್ಮಮ್ಮ ಅಂತಾನೆ ಕೂಗೋದವರು, ಅವ್ರಿಗೆ ಬಹಳ ಇಷ್ಟ.
ಹೌದು ಹೌದು, ಅಮ್ಮ ಅವ್ರ ಅಮ್ಮ ಇಸ್ ಅಮ್ಮಮ್ಮ. ಸೊ ನಿಮ್ಮಮ್ಮನ ಏನವ್ರ ಹೆಸರು?
ಹಾ, ಎಸ್, ಹೌದೌದು.
ವಿಜಯ ನಿರ್ಮಲ್ ಕುಮಾರ್.
ವಿಜಯ ನಿರ್ಮಲ ಕುಮಾರಿ ಅವ್ರು.
ಕುಮಾರ್.
Very nice. So ಅವರ
ಅವ್ರ ಇದ್ರ ಮೇಲೆ ಮೊಮ್ಮಕ್ಕಳು ಇಷ್ಟಪಟ್ಟು ಅಮ್ಮ ಅಮ್ಮಮ್ಮ ಅಂತ.
ಮೊಮ್ಮಕ್ಳು ಇಷ್ಟಪಟ್ಟು ಹೆಸರಿಟ್ಟಿರೋದ ಇದು?
ಹೌದು
ಅಮ್ಮಮ್ಮ ಅಂತ ಅವ್ರು ಬಹಳ ಕರಿತಾ ಇದ್ರು.
ಹಾ,
ನನಗ್ ನಮ್ ತಾಯಿ ಹೆಸರಿಡ್ಬೇಕು ಅಂತ ಮಕ್ಕಳದು ಇನ್ಕ್ಲೂಡ್ ಆಗುತ್ತೆ ಅಂತ.
ಓ ನೋಡಿದ್ರ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ.
ಹೌದು ಹೌದು
ಸೊ ಈ ಕಡೆ ಅಮ್ಮನೂ ಆದ್ರು, ಈ ಕಡೆ ಮಕ್ಕಳು ಆದ್ರು. ವೆರಿ ನೈಸ್.
ಹೌದು ಹೌದು ಸರ್, ಇದು ಮೇಡಮ್, ಇದು one year five months four months ಆಯ್ತು.
ಸೊ ಎಷ್ಟು ದಿನದಿಂದ ಇದೆ ಸರ್ ಇದು? ಒನ್ ಇಯರ್ ಫೋರ್ ಮಂತ್ಸ್ ಆಯ್ತು.
ಫಸ್ಟ್ ನಾವು ಗಾಡೀಲಿ ಸ್ಟಾರ್ಟ್ ಮಾಡಿದ್ವಿ.
ಎಸ್, ನಾವು ಫಸ್ಟ್ ಗಾಡೀಲಿ ಮಾಡ್ತಾ ಇದ್ವಿ ಇಲ್ಲಿ.
ಗಾಡಿ
ಹೌದು,
ಟ್ರಯಲ್ ಟ್ರಯಲ್
ಹಾ
ಟ್ರಯಲ್ ಒಂದು ಸಿಕ್ಸ್ ಮಂತ್ಸ್ ಗಾಡೀಲಿ ಮಾಡಿದ್ವಿ,
ನೋಡ್ಕೊ
ಹಾ ಸಕ್ಸಸ್ ಆಯ್ತು.
ಸಕ್ಸಸ್ ಆಯ್ತು. ಸೊ ಜನ ಊಟ ಎಲ್ಲ ಇಷ್ಟಪಟ್ಟರು ನಮ್ದು.
ಹಾ
ಮುದ್ದೆ ಊಟ, ರೈಸ್, ಅನ್ನ ಸಾಂಬಾರು ಎಲ್ಲ ಭಾಳ ಇಷ್ಟಪಟ್ಟರು. ಬೆಳಗ್ಗೆ ಟಿಫನ್ ಎಲ್ಲ ಎಲ್ಲ ಇಷ್ಟಪಟ್ಟರು.
ಚಪಾತಿ ಊಟ
ಸೊ ನೀವು ಫಸ್ಟ್ ಬರೀ ಊಟನ ಶುರು ಮಾಡಿದ್ದು?
ಇಲ್ಲ, ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ
ಎಲ್ಲ ತಿಂಡಿ ಮಧ್ಯಾಹ್ನ
ಎರಡು ಶುರು ಮಾಡಿದ್ರಿ.
ಎರಡು.
ಏನ್ ಸರ್ ಟೈಮಿಂಗ್ಸ್ ಇಲ್ಲಿದು?
Morning eight to five.
ಬೆಳಗ್ಗೆ ಎಂಟರಿಂದ ಸಂಜೆ ಐದು ಗಂಟೆ.
ಹೌದು, ಬೆಳಗ್ಗೆ.
ಅಂದ್ರೆ ತಿಂಡಿ ಮತ್ತೆ ಮಧ್ಯಾಹ್ನದ ಊಟ ಮಾತ್ರ.
ಹೌದು, ಈವ್ನಿಂಗ್ ಐದು ಐದು ಗಂಟೆ ಐದುವರೆಗೆ ಪಕ್ಕದಲ್ಲಿ ಅಮ್ಮಮ್ಮ ಬಜ್ಜಿ ಸೆಂಟರ್ ಅಂತ ಇದೆ.
ಹ್ಮ್ ಓಹ್, ಇದೇನಾ ನಿಮ್ದೇನಾ ಅಮ್ಮಮ್ಮ ಬಜ್ಜಿ ಸೆಂಟರ್?
ಪಕ್ಕದಲ್ಲಿ ಪಕ್ಕದಲ್ಲಿ ಪಕ್ಕದಲ್ಲಿ.
Okay okay,
so five ತರ್ಟಿಯಿಂದ ಅಲ್ಲಿ ಅಲ್ಲ ಆಲ್ ಟೈಪ್ಸ್ ಬೋಂಡಾ ಬಜ್ಜೀಸ್ ಎಲ್ಲ ಅಪ್ ಟು ಟೆನ್ ಓ ಕ್ಲಾಕ್ ವರೆಗೂ ಸಿಗುತ್ತೆ.
ಅದು ನಿಮ್ದೆ?
ಅದು ನಮ್ಮದೇ.
ಓ ವೆರಿ ನೈಸ್. ಓಕೆ, ಸೊ ಯಾವತ್ತಾದ್ರೂ ರಜಾ ಇದೆಯಾ?
Sundays Sunday ಹೌದು ಹೌದು ಹೌದು.
Sunday full day close? ಓಕೆ, ಇಲ್ಲಿ ಏನೇನ್ ಸಿಗುತ್ತೆ ಸರ್ ಬೆಳಗ್ಗೆ ತಿಂಡಿಗೆ ಏನೇನ್ ಸಿಗುತ್ತೆ ನಮ್ಗೆ?
ಬೆಳಗ್ಗೆ ಹೊತ್ತು ನಿಮಗೆ ತಟ್ಟೆ ಇಡ್ಲಿ, ನಾರ್ಮಲ್ ಇಡ್ಲಿ, ಪೂರಿ, ದೋಸೆ, ಮಸಾಲೆ ದೋಸೆ, ಈ ಥರ ಮಿನಿ ಮಸಾಲೆ ದೋಸೆ ಆ ಥರ like that.
ಹ್ಮ್ Mini masala dosa, very nice.
Yes, and rice bath, varieties of rice bath and lemon rice regular
ಹಾ hmm lemon rice ದಿನ ಇರುತ್ತೆ, ರೈಸ್ ಬಾತ್ ಮಾತ್ರ ಬೇರೆ ಬೇರೆ ಚೇಂಜ್ ಆಗುತ್ತೆ.
regular fix, daily change. Pudina rice, palak rice, vegetable pulao, soybean chunks rice, daily ಒಂದೊಂದು ಚೇಂಜಸ್.
ಹಾ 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 ಮಧ್ಯಾಹ್ನ ಊಟಕ್ಕೆ ಮುದ್ದೆ ಅಥವಾ ಚಪಾತಿ,
ಮುದ್ದೆ, ಚಪಾತಿ
ಮುದ್ದೆ ಚಪಾತಿ
ಅನ್ನ ಸಾಂಬಾರು.
ಎಲ್ಲ ಸಪ್ರೇಟ್ ಆಯ್ತು.
ಹ್ಮ್
ನೀವು ಮುದ್ದೆ ಬೇಕಾದ್ರೆ ಒಂದು ಮುದ್ದೆ ತಗೊಂಡು
ಬರೀ ಮುದ್ದೆ ತಗೋಬೋದು, ಬರೀ ಚಪಾತಿ
ಓ, ಬರೀ ಮುದ್ದೆ ಸಾಂಬಾರು ಕೊಡ್ತೀರಾ?
ಕೊಡ್ತೇವೆ, ಕೊಡ್ತೀವಿ.
ಹಾ ನೈಸ್.
ಯಾವ್ದು ಹೇಗೆ
ಒಬ್ಬರು ಏನ್ ಮಾಡ್ತಾರೆ, ಒಂದು ಮುದ್ದೆ ತಗೊಂಡು ಹಾಫ್ ರೈಸ್ ತಗೋತಾರೆ, ಒಬ್ಬರು ಒಂದು ಪ್ಲೇಟ್ ಚಪಾತಿ ತಗೊಂಡು ಒಂದು ಹಾಫ್ ರೈಸ್ ತಗೋತಾರೆ, ಇಲ್ಲಾಂದ್ರೆ ಒಬ್ಬೊಬ್ರು ಫುಲ್ ರೈಸ್ ತಗೋತಾರೆ.
ಹೌದು, ಕರೆಕ್ಟ್. ಸೊ ಇಲ್ಲಿ ತುಂಬಾ ಜನ ಇಷ್ಟಪಟ್ಟು ತಿನ್ನೋದು ಯಾವ್ದನ್ನ?
ಮುದ್ದೆ ನಾವು ಊಟ ಎಲ್ಲ ಇಷ್ಟಪಡ್ತೀವಿ, ಮುದ್ದೆ ಸಾಂಬಾರು ಊಟ ಎಲ್ಲ ಟೈಪ್ ವೆರೈಟೀಸ್
ಮಧ್ಯಾಹ್ನ ಊಟ ಮುದ್ದೆ ಸಾಂಬಾರ್, ಸೊಪ್ಪು ಸಾರೆಲ್ಲ ಮಾಡ್ತೀರಾ ನೀವು?
ಎಲ್ಲ ಟೈಪ್ ಒಂದೊಂದು ದಿವಸ ಒಂದೊಂದು.
ಕಾಂಬಿನೇಷನ್ ಅದು.
ಒಂದೊಂದ್ ದಿನ ಒಂದೊಂದು. ನಾನು ಅವಾಗ್ಲೇ ನೋಡಿದೆ ಮೇಡಮ್, ನೀವು ಅಡ್ಗೆ ಮನೆಯಲ್ಲಿ ನೀವು ಏನೋ ಮಾಡ್ತಾ ಇದ್ರಿ.
ಹೌದೌದು, ಶೀಸ್ ಮೈನ್.
ನಂದೇ ನಾನೇ
ಹೌದಾ?
ಎಸ್, ಎಲ್ಲ ರೆಸಿಪಿ ಎಲ್ಲ ಇವ್ರದೇನೆ.
Very nice. So ನೀವು ಮಾಡ್ತೀರಾ ಕುಕ್? ಹಾ ಹಾ, ಇವ್ರದೇ ಸರ್ ಮೈನ್ ಮೈನ್ ಶೆಫ್ ನೀವೇ ಹಾಗಿದ್ರೆ.
ಎಸ್ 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 ಎಸ್
ಓಕೆ, ನಿಮಗೆ ಹೋಟೆಲ್ ಎಕ್ಸ್ಪೀರಿಯನ್ಸ್ ಏನಾದ್ರು ಇದೆಯಾ?
ಇಲ್ಲ, ಇದೇ ಮೊದಲು ಶುರು ಮಾಡಿರೋದು.
ಇದೇ ಫಸ್ಟ್.
ಹೌದು.
ಒಂದಾ?
ನೀವು ಹೇಳಿದ್ರಲ್ಲ ಗಾಡಿನಲ್ಲಿ ಟ್ರಯಲ್ ಮಾಡಿದ್ವಿ, ಅದು ಸಕ್ಸಸ್ ಆಯ್ತು ಅಂತ.
ಹೌದೌದು ಹೌದು,
Very nice. Y ನಿಮಗೆ ಬಿಸ್ನೆಸ್ ಅಂದ್ರೆ ಫುಡ್ ಇಂಡಸ್ಟ್ರಿ ಯಾಕೆ ಅಂತ ಅನ್ಕೊಂಡ್ರಿ ನೀವು ಹೋಟೆಲ್?
ನನ್ಗೆ ಮೊದಲಿಂದ ಅಡುಗೆ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇತ್ತು.
ಅಷ್ಟೇ ನಮ್ಗೆ ಇಷ್ಟ ಇತ್ತು.
ಹ್ಮ್
ನಮ್ಮ ತಾಯಿ ಅತ್ತೆ ಮಾವ ಎಲ್ಲ ಒಂದು ಟೂ ಇಯರ್ಸ್ ಅಲ್ಲೆಲ್ಲ ತೀರ್ಕೊಂಡ್ರು.
ಓಕೆ,
ಸೊ ನನಗೆ ಮೊದಲಿಂದ ಸ್ವಲ್ಪ ಬ್ಯುಸಿಯಾಗಿದ್ದೆ ಅಭ್ಯಾಸ.
ಬ್ಯುಸಿ ಆಗಿದ್ದ ಅಭ್ಯಾಸ. ವೆರಿ ನೈಸ್.
ಆ ಮಕ್ಕಳು ಕರೆದ್ರೆ ನನ್ಗೆ ಈಗಲೇ ಇಷ್ಟು ಬೇಗ ಹೋಗಿ ಅವ್ರ ಹತ್ರ ಇರೋಕ್ಕಷ್ಟು ಇದಿರ್ಲಿಲ್ಲ.
ಕರೆಕ್ಟ್, ನಮ್ ಕೈಯಲ್ಲಿರೋ ಶಕ್ತಿ ಇರುವಾಗ ನಾವು ಕರೆಕ್ಟ್ ಕರೆಕ್ಟ್.
ಇರುವಾಗ ಇದು ಒಂದ್ ನಾಲ್ಕು ಫ್ಯಾಮಿಲಿ ಹೆಲ್ಪ್ ಆಗುತ್ತೆ.
ವೆರಿ ನೈಸ್. ಹೌದು,
ಅದಲ್ಲದೆ ನಮ್ಮ ಕೈಯಿಂದ ಒಂದು ಊಟ ಅಂತ ಕೊಡ್ತೀವಲ್ಲ ಜನಗಳಿಗೆ ಸಂತೋಷ ಆಗುತ್ತೆ.
ಹಾ, ಅದ್ ತಿಂದು ಅವರು ನಿಮಗೆ ಫೀಡ್ಬ್ಯಾಕ್ ಕೊಟ್ಟಾಗ ಕರೆಕ್ಟ್.
ಖಂಡಿತ ಖಂಡಿತ, ಅದು ನಮ್ಗೆ ಹತ್ತು ಜನಕ್ಕೆ ಊಟ ಕೊಡ್ತೀವಲ್ಲ, ಅದು
ಆಮೇಲೆ
ಹೌದು ಹೌದು, Very nice, very nice.
ತುಂಬಾ ಸಂತೋಷ ಆಗುತ್ತೆ.
ಆಮೇಲೆ ಇದು ತರಕಾರಿ ತೊಳೆಯೋದಾಗ್ಲಿ ಒಂದ್ ಮಾಡೋದಾಗ್ಲಿ ಎಲ್ಲ ಮನೇಲಿ ಹೆಂಗ್ ಮಾಡಿಸ್ತೀವೋ ಅದೇ ತರನೇ ಮಾಡ್ತೀವಿ.
ನೀಟಾಗಿ ಮನೇಲಿ ಮಾಡೋ ತರ ಮಾಡ್ಕೊಂಡು ಹೋಗ್ತೀರಾ.
ಹೌದೌದು ಹೌದು ಹೌದು,
ಎಲ್ಲ ತೊಳೆದು
ಹ್ಮ್, ವೆರಿ ನೈಸ್. ಸೊ ಹಾಗಿದ್ರೆ ಇಲ್ಲಿ ರುಚಿನ ನಾವು ಒಂಥರ ಮನೆ ತರನೇ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಖಂಡಿತ ಖಂಡಿತ ಖಂಡಿತ.
ಯಾಕಂದ್ರೆ ನಾನು ಇವತ್ತೇ ಫಸ್ಟ್ ಬರ್ತಿರೋದು.
ಯಾವುದೇ ವಿಧವಾದ ಸೋಡಾ ಅವೆಲ್ಲ ಮಿಕ್ಸ್ ಮಾಡೋದು ಅವೆಲ್ಲ ಮಾತ್ರ ಏನೂ ಇಲ್ಲ, ಅದೆಲ್ಲ ಎಲ್ಲ ನ್ಯಾಚುರಲ್.
ಹಾಕಲ್ಲ. ಹಾ ಸರಿ ಸರ್, ಹಾಗಿದ್ರೆ ಫಸ್ಟ್ ಯಾವ್ದ್ರಿಂದ ಶುರು ಮಾಡೋಣ ಅಂತೀರಾ? ನಾನು ಜನ ತಗೊಳ್ತಾ ಇದೀನಿ ನೋಡಿದ್ರೆ ಪೂರಿ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ, ಮತ್ತೆ ದೋಸೆ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಪೂರಿ ಇದೆ, ದೋಸೆ ಖಾಲಿ ದೋಸೆ ಅಂತ ಮಾಡ್ತೀವಿ, ಎರಡು ದೋಸೆ ಕೊಡ್ತೀವಿ.
ಸೊ
ದೋಸೆ ದೋಸೆ ಚೆನ್ನಾಗಿ ಹೋಗುತ್ತೆ. ದೋಸೆ
ಹೌದಾ?
ದೋಸೆ ಬೆಳಗ್ಗೆ ಹೊತ್ತು ಈ ತರ ಕಾಲೇಜ್ ಸ್ಟೂಡೆಂಟ್ಸ್ ಸಿಕ್ಕಾಪಟ್ಟೆ
ದೋಸೆ ಪೂರಿ ಚೆನ್ನಾಗಿ,
ಹಾ ಹಾ, ಕಾಲೇಜ್ ಸ್ಟೂಡೆಂಟ್ಸ್ ನೋಡಿದ್ ನಾನು.
ಬರ್ತಾರೆ. ಫುಲ್ ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಒಂಬತ್ತುವರೆ ಬಂದ್ಬಿಡ್ತಾರೆ ನೋಡಿ.
ಓ ಹೌದಾ?
ಹೌದು, ಕ್ಲಾಸಸ್ ಮುಗಿಸ್ಕೊಂಡು ಬಂದ್ಬಿಡ್ತಾರೆ.
ಪೂರಿ ದೋಸೆ ಜಾಸ್ತಿ ತಗೋತಾರೆ.
ಓಕೆ, ಅಂದ್ರೆ ಇಲ್ಲೆಲ್ಲ ಪ್ರೈಸಸ್ ಎಲ್ಲ ಹೇಗಿದೆ ಸರ್? Because ನಂಗೆ ಎಲ್ಲೂ ಮೆನು ಕಾಣಿಸ್ತಾ ಇಲ್ಲ.
ಇಲ್ಲ ಮೆನು ಹಾಕಿಲ್ಲ, ಎಲ್ಲ ಅಭ್ಯಾಸ ಇದೆ. ಈಗ ಖಾಲಿ ದೋಸೆ ತಗೊಂಡ್ರೆ ಎರಡು ದೋಸೆ ಕೊಡ್ತೀವಿ ತರ್ಟಿ ರುಪೀಸ್.
ಹ್ಮ್
ಒಂದು ತಟ್ಟೆ ಇಡ್ಲಿ ತಗೊಂಡ್ರೆ ಇಪ್ಪತ್ತು ರೂಪಾಯಿ, ರೈಸ್ ಬಾತ್ ತಗೊಂಡ್ರೆ ಫಾರ್ಟಿ ರುಪೀಸ್, ಲೆಮನ್ ರೈಸ್ ತಗೊಂಡ್ರೆ ತರ್ಟಿ ರುಪೀಸ್, ಆಮೇಲೆ ಮಸಾಲೆ ದೋಸೆ ತಗೊಂಡ್ರೆ ಮೂವತ್ತು ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಲೈಕ್ S S Puri ಐವತ್ತು ರೂಪಾಯಿ, ನಾಲ್ಕು ಪೀಸ್ ಕೊಡ್ತೀವಿ.
ಮಸಾಲೆ ದೋಸೆ ಮೂವತ್ತು ರೂಪಾಯಿ. Okay okay. Puri ಐವತ್ತು ರೂಪಾಯಿ. ನಾಲ್ಕು ಪೂರಿ ಬರುತ್ತಾ? ಓಕೆ.
ಎಲ್ಲ ಕಡೆ ಮೂರು ಕೊಡ್ತಾರೆ
ಚೆನ್ನಾಗಿ ಏನ ಸ್ವಲ್ಪ ಜಾಸ್ತಿ ಮಾಡ್ಬೇಕು ರೇಟು, ಸ್ವಲ್ಪ ಎಲ್ಲ ಸಕ್ಸಸ್ ಆಗ್ಲಿ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಎಲ್ಲ ರೇಟನ್ನು ಜಾಸ್ತಿ ಆಗಿದೆ, ತರಕಾರಿ
ಸುಮ್ಮನೆ.
ಹೌದು.
ಅಂದ್ರೆ ನಾವು ಇನ್ನೂ ಒನ್ ಇಯರ್ ನಾವೇನು ಜಾಸ್ತಿ ಮಾಡಕ್ ಹೋಗಿಲ್ಲ ಇದುವರೆಗೂ.
ರೇಟು ಎಲ್ಲ ಮಾಡಿಲ್ಲ, ಮಾಡ್ಬೇಕು.
ಹ್ಮ್ ಓಕೆ,
ಮಾಡಿದ್ರೆ ಹೆಂಗೆ ತಗೊಳ್ತಾರೆ ಜನ ಗೊತ್ತಿಲ್ಲ. ಇನ್ನ ಟೇಸ್ಟ್ ಇಷ್ಟ ಆಗಿದ್ದಾಗ
ಹೌದು. ಅಂದ್ರೆ ಇನ್ನು ಹೊಸದಲ್ವಾ, ಸೊ ಹಾಗಾಗಿ ಫಸ್ಟ್ ಎಲ್ಲ ಬರೋರ್ಗೆ ಅಭ್ಯಾಸ ಆಗ್ಬಿಟ್ರೆ.
ಸೊ ಲಾಸ್ಟ್ ಇಯರ್ ಜುಲೈನಲ್ಲಿ ಓಪನ್ ಮಾಡಿದ್ದು ಮೇಡಮ್ ಇದು.
ಆಮೇಲೆ ಒಂದ್ ವರ್ಷ ಆಯ್ತು.
ಹಾ, ಒಂದ್ ವರ್ಷ ಆಯ್ತು. Very nice. All the best sir.
Thank you thank you thank you madam.
So ಹಾಗಿದ್ರೆ ಇವಾಗ ಯಾವ್ದ್ರಿಂದ ಶುರು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದೀನಿ ನಾನು. ಖಾಲಿ ದೋಸೆಯಿಂದಾನೇ ಶುರು ಮಾಡೋಣ.
ಒಂದು ಪ್ಲೇಟ್ ಖಾಲಿ ಕೊಡ.
ಓಕೆ, ಖಾಲಿ ದೋಸೆ ತಗೊಂಡಿದ್ದೀನಿ ನಾನು. ಒಂದ್ ಪ್ಲೇಟಿಗೆ ಎರಡು ಖಾಲಿ ದೋಸೆ ಬರುತ್ತೆ. ಸೊ ನಾನು ಸಿಂಗಲ್ ಖಾಲಿ ತಗೊಂಡಿದ್ದೀನಿ ಆಯ್ತಾ. ವಿತ್ ಚಟ್ನಿ ಮತ್ತೆ ಸಾಗು ಕೊಟ್ಟಿದ್ದಾರೆ. ಮಿಕ್ಸೆಡ್ ವೆಜಿಟೇಬಲ್ ಸಾಗು, ಕ್ಯಾರೆಟು, ಆಲೂಗೆಡ್ಡೆ, ಗೆಡ್ಡೆಕೋಸು, ಟೊಮೆಟೊ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. Okay, let's try. ಹಾ, ದೋಸೆ ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ ನೋಡಿ.
ತರ ಕೈಂಡ್ ಆಫ್ ಈ ದೋಸೆ ನೋಡಿದ್ರೆ ನಿಮ್ಗೆ ಹೋಟೆಲ್ ದೋಸೆ ತರ ಫೀಲ್ ಕೊಡಲ್ಲ. ಮನೇಲಿ ನಾವು ಮಾಡ್ತೀವಲ್ವಾ ಕ್ರಿಸ್ಪಿಯಾಗಿ ದೋಸೆ, ಆ ತರ ಕಾಣಿಸ್ತಾ ಇದೆ. ಸೊ ಬರೀ ಚಟ್ನಿ ಜೊತೆ ಫಸ್ಟ್ ಟ್ರೈ ಮಾಡೋಣ. ಚೆನ್ನಾಗಿದೆ. ಫಸ್ಟ್ ಬೈಟ್ಗೆ ಲಿಟ್ರಲಿ ನಮ್ಮ ಮನೇಲಿ ದೋಸೆ ಚಟ್ನಿ ತಿಂದಂಗೆ ಆಯ್ತು ನಂಗೆ. Because chutney ನಾನು ಹೆಚ್ಚು ಕಡಿಮೆ ಇದೇ ತರ ಮಾಡೋದು. ಹುರ್ಗಡ್ಲೆ, ಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿದ್ದಾರೆ. ತುಂಬಾ ಫ್ಯಾನ್ಸಿ ಒಗ್ಗರಣೆ ಗಿಗ್ಗರಣೆ ಎಲ್ಲ ಏನೂ ಇಲ್ಲ, ಸಿಂಪಲ್ ಆಗಿ ಉಪ್ಪು ಖಾರವಾಗಿದೆ. ಸಿಂಪಲ್, ನಿಜವಾಗ್ಲೂ ನನಗೆ ನಮ್ಮ ಮನೆ ದೋಸೆ ಚಟ್ನಿ ಫೀಲೇ ಬಂತಿದ್ದು. ನೈಸ್. ಸಾಗು ಟ್ರೈ ಮಾಡೋಣ. ದೋಸೆ ಟೆಕ್ಸ್ಚರ್ ಚೆನ್ನಾಗಿದೆ. ಸಾಮಾನ್ಯ ಹೋಟೆಲ್ ದೋಸೆ ಅಂದ್ರೆ ಸ್ವಲ್ಪ ದಪ್ಪ ಕ್ರಿಸ್ಪಿಯಾಗಿರುತ್ತಲ್ಲ, ಈ ಟೆಕ್ಸ್ಚರೇ ನಿಮಗೆ ಮೇನ್ಲಿ ಮನೆ ಫೀಲ್ ಕೊಡ್ತಾ ಇರೋದು. ನೋಡೋಕೆ ಸಾಗು ಓ ಕ್ಯಾಪ್ಸಿಕಮ್ಮು ಬಟಾಣಿನೂ ಇದೆ. ಮೇನ್ ರೋಡ್ ಬಸ್ ರೋಡ್ ಅನ್ಸುತ್ತಲ್ಲ ಇದು, bus route. Sixty A bus ಹೋಗ್ತಾ ಇದೆ ನೋಡಿ ಇಲ್ಲಿ.
ಅದರದ್ದೇ ಲಾಸ್ಟ್ ಸ್ಟಾಪ್.
ಓ, ಹೌದಾ? ಹ್ಮ್ ಹ್ಮ್ ಓ ಸಾಗು ಟೋಟಲಿ ಬೇರೆ ತರ ಟೇಸ್ಟ್ ಕೊಡ್ತಾ ಇದೆ ಇದಕ್ಕೆ. ಸಾಗು ಮಸಾಲೆ ಮಸಾಲೆ ಆಗಿದೆ. ಅಂಡ್ ಯಾರಿಗೆ ಸ್ವಲ್ಪ ದೋಸೆ ಸಿಂಪಲ್ ಆಗಿದೆ, ಜೊತೆಲಿ ನಮ್ಗೆ ಗ್ರೇವಿ ಸ್ಪೈಸಿ ಸ್ಪೈಸಿ ಆಗಿ ಮಸಾಲೆ ಆಗ್ಬೇಕು ಅಂತ ಅನ್ಸುತ್ತೋ ಅವ್ರಿಗೆ ಸಾಗು ಸಖತ್ ಇಷ್ಟ ಆಗುತ್ತೆ. ನನಗೆ dosa chutney, I like dosa chutney with sagu and chutney combination ನೋಡೋಣ, because ಅದೊಂದು ಸ್ವಲ್ಪ ಬೇರೆ ರುಚಿ ಕೊಡ್ಬೋದು. ಹ್ಮ್ ಹೌದು, ಸಾಗು ಮತ್ತೆ ಚಟ್ನಿ ಕಾಂಬಿನೇಷನ್ ಬೇರೆ ತರ ಇದೆ dosa. Nice, but my favourite is dosa chutney. ನಮ್ಮ ಹೆಸರು
ನನ್ನ ಹೆಸರು ರಘುವೀರ್.
ರಘುವೀರ್. ರಘುವೀರ್ ಅವ್ರು ನನಗೆ ಹೇಳ್ತಾ ಇದ್ರು, ಇಲ್ಲಿ ಬಂದು ಪಾರ್ಸಲ್ ತಗೊಳ್ತಿದ್ದಾರೆ ಅವರು, ಚೆನ್ನಾಗಿರತ್ತೆ ಅಂತ ಹೇಳಿದ್ರು. ನಾನ್ ತಿಂಡಿ ಪಾರ್ಸಲ್ ತಗೊಳ್ತಿದ್ದಾರೆ ಅನ್ಕೊಂಡೆ, ಆದ್ರೆ ನೋಡಿದ್ರೆ ಮಧ್ಯಾಹ್ನದ ಊಟ ಅಲ್ವಾ ರಘುವೀರ್ ಅವರೇ?
ಮಧ್ಯಾಹ್ನ, ಹೌದು ಹೌದು.
ಡೈಲಿ ತಗೊಂಡ್ ಹೋಗ್ತೀರಾ ನೀವು almost?
ವಾರಕ್ಕೆ ಒಂದು two three times ಆದ್ರೂ ಬರ್ತದೆ.
Almost weekly three three two three times ಎಲ್ಲ ತೊಗೊಂಡು ಹೋಗ್ತೀನಿ.
ಹಾ ಹಾ ಹ್ಮ್
ಯಾಕಂದ್ರೆ ನಮ್ಮದು ವರ್ಕ್ ಫ್ರಮ್ ಹೋಮ್ ಇರುತ್ತೆ. ಸೊ ಟೂ ಟೈಮ್ಸು ಮನೆಯಿಂದಲೇ ತೊಗೊತೀನಿ.
ಹ್ಮ್ ಆಫೀಸ್ಗೆ ಹೋದಾಗೆಲ್ಲ ಇಲ್ಲಿ ತಗೊಂಡ್ ಹೋಗ್ತೀರಾ?
ಇನ್ನು ಮಿಕ್ಕಿದ ಡೇಸ್ ಎಲ್ಲ ಇಲ್ಲಿಂದಲೇ ಪಾರ್ಸೆಲ್ ತೊಗೊಂಡು ಇಲ್ಲೇ ತೊಗೊಂಡು ಹೋಗ್ತೀನಿ. ಹೌದು, ಫುಡ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ ಮಧ್ಯಾಹ್ನಕ್ಕೂ ರೈಸು?
ಹೌದು, ಮೀಡಿಯಮ್ ಸ್ಪೈಸಿ ಇರುತ್ತೆ.
ಹೌದಾ? ಹ್ಮ್
ಆಮೇಲೆ ಹೆಲ್ತಿ ಹೋಮ್ ಫುಡ್ ಥರನೇ ಟೇಸ್ಟ್ ಇರುತ್ತೆ.
ಓ ವೆರಿ ನೈಸ್. ಹಾ
ಸೊ ನನಗೆ ಇದುವರೆಗೆ ಏನು ಇಶ್ಯೂ ಬಂದಿಲ್ಲ.
ಹ್ಮ್ ಓ ವೆರಿ ಗುಡ್.
ಸೊ ಇದು ಇಲ್ಲೇ ತೊಗೊಂಡು ಹೋಗ್ತಾ ಇದೀನಿ ಯಾವಾಗ.
ಸೊ ನಿಮ್ ಫೇವ್ರೇಟ್ ಏನಿಲ್ಲಿ?
ಕೆಲವೊಂದು ಸತಿ ಮಶ್ರೂಮ್ ಬಿರಿಯಾನಿ ಇರುತ್ತೆ.
ಹ್ಮ್ ಇಷ್ಟನಾ ನಿಮ್ಗೆ?
ಮಶ್ರೂಮ್ ಬಿರಿಯಾನಿ ತುಂಬ ಚೆನ್ನಾಗಿ ಮಾಡ್ತಾರೆ. ಆ, ಆಮೇಲೆ ಪುಳಿಯೋಗರೆನೂ ಚೆನ್ನಾಗಿ ಮಾಡ್ತಾರೆ.
ಹಾ ಹಾ
ಸೊ ದೋಸೆ ಐಟಮ್ಸ್ ಏನು ಟೇಸ್ಟ್ ಮಾಡಿಲ್ಲ. ಆ, ಮಧ್ಯಾಹ್ನ ಪಾರ್ಸೆಲ್ ತೊಗೊಂಡು ಹೋದಲ್ಲ ಅಂದ್ಬಿಟ್ಟು ಮಿಕ್ಕಿದೆಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಹೋಗ್ತೀನಿ.
ಹ್ಮ್ ಹಾ
ರೈಸು, ಆಮೇಲೆ ಮಧ್ಯಾಹ್ನ ಮುದ್ದೆ ಎಲ್ಲ ಸಿಗುತ್ತೆ ಇಲ್ಲಿ.
ಹ್ಮ್ Okay, very nice.
ಚೆನ್ನಾಗಿರುತ್ತೆ taste.
So ನೀವು ಎಷ್ಟು ತಿಂಗಳಿಂದ ಬರ್ತಾ ಇದೀನಿ ಅಂದ್ರೆ ಇಲ್ಲಿ?
ಆಲ್ಮೋಸ್ಟು ಸಿಕ್ಸ್ ಮಂತ್ಸಿಂದ ಬರ್ತಾ ತೊಗೊಂಡು ಹೋಗ್ತಾ ತೊಗೊಂಡು ಹೋಗ್ತಾ ಇದೀನಿ.
ಹೌದಾ? ಓ ವೆರಿ ನೈಸ್. ನೀವೆಲ್ಲಿ ವರ್ಕ್ ಮಾಡ್ತಿರೋದು
ನಾನು ಇಂಗರ್ಸೋಲ್ಡ್ ಅಂತ, ಇಲ್ಲಿ I B C tech park ಇದೆಯಲ್ಲ, ಆ, ಸುಬ್ರಹ್ಮಣ್ಯ ಆರ್ಕೆಟ್ ಟೆಕ್ ಪಾರ್ಕ್, ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಮ್ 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 Okay, so work from home ಬೆಟರಾ ನಿಮಗೆ ಅಥವಾ ವರ್ಕ್ ಫ್ರಮ್ ಆಫೀಸ್ ಬೆಟರಾ?
ಫ್ರಮ್ ಆಫೀಸೇ ಬೆಟರು, ಯಾಕೆಂದರೆ ಕೊಲೀಗ್ಸ್ ಜೊತೆ ಇಂಟ್ರಾಕ್ಷನ್ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ಹಾ, ಕರೆಕ್ಟ್, ಎಕ್ಸಾಕ್ಟ್ಲಿ.
ಆಮೇಲೆ ಏನೇ ಡೌಟ್ಸ್ ಕ್ಲಾರಿಫಿಕೇಶನ್ ಆಗಲಿ ಚೆನ್ನಾಗಿರುತ್ತೆ.
ಹ್ಮ್ ಮನೇಲಿದ್ರೆ ಲೇಜಿ ಆಗ್ಬಿಡ್ತೀವಿ ಅನ್ಸುತ್ತೆ.
ಸೊ ಡಿಸ್ಟ್ರಾಕ್ಷನ್ ಇರುತ್ತೆ ಅದಕ್ಕೆ.
Correct. Okay, thank you so much.
Thank you, thank you.
Okay, ನಾನೀಗ ಪೂರಿ ತಗೊಂಡಿದ್ದೀನಿ. ಒಂದು ಪ್ಲೇಟಿಗೆ ಆಕ್ಚುಲಿ ನಾಲ್ಕು ಪೂರಿ ಬರುತ್ತೆ. ನಾಲ್ಕು ಪೂರಿ ಐವತ್ತು ರೂಪಾಯಿ. ಬಟ್ ನಾನು ಹಾಫ್ ಪ್ಲೇಟ್ ಅನ್ಕೊಳ್ಳಿ, ಎರಡು ಪೂರಿ ತಗೊಂಡಿದ್ದೀನಿ. ಓಕೆ, ಪೂರಿ ಅಂತೂ ನೋಡಕ್ ಚೆನ್ನಾಗಿ ಕಾಣಿಸ್ತದಲ್ಲ, ಚೆನ್ನಾಗಿ ಬುಡ್ ಬುಡ್ಡ ಬುದಿದೆ. ಕುಸ್ಮಾಯಣ. ಓಕೆ, ಸಿ ಚಟ್ನಿ ಸಾಗು ನಾನು ಆಲ್ರೆಡಿ ಟೇಸ್ಟ್ ಮಾಡಿದಾಗಿದೆ ಆಯ್ತಾ. ಸೊ ಚಟ್ನಿ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳಿದೀನಿ. ಸಾಗು is also nice, but ಸ್ವಲ್ಪ ಅದೇ ಮಸಾಲೆ ಅಂದ್ರೆ ಬೆಳ್ಳುಳ್ಳಿ ಮತ್ತೆ ಇದೆಲ್ಲ ಇಷ್ಟಪಡೋರ್ಗೆ ಸಾಗು ಇಷ್ಟ ಆಗತ್ತೆ. ಇಲ್ಲ ಅಂದ್ರೆ ಚಟ್ನಿ ಸಿಂಪಲ್ ಆಗಿ ಪ್ಲೇನ್ ಆಗಿ ಬೆಳ್ಳುಳ್ಳಿ ಇಲ್ಲ, ಆಮ್, ಉಪ್ಪು ಖಾರವಾಗಿದೆ ಚಟ್ನಿ. ಸೊ ಚಟ್ನಿ ಜೊತೆನೆ ತಿನ್ಬೋದು. ಪೂರಿ ವಿತ್ ಚಟ್ನಿ. ಹಾ, ಬರೀ ಪೂರಿ ತಿಂತೀನಿ. ನೈಸ್. ನೋಡಿ, ಪೂರಿನಲ್ಲಿ ಜಾಸ್ತಿ ಎಣ್ಣೆ ಗಿಣ್ಣೆ ಜಿಡ್ಡು ಏನಿಲ್ಲ, which is nice. ನೋಡಿ, ಇದೇನ್ ಗೊತ್ತಾ, ತುಂಬಾ ಇದು ಇಲ್ಲ, ಏನ್ ಹೇಳ್ತಾರೆ, ತುಂಬಾ ತೆಳ್ಳಗಿಲ್ಲ, ಡೀಸೆಂಟ್ ಆಗಿದೆ. ಕೆಳಗಡೆ ತಿಕ್ಕಾಗಿದೆ, ಮೇಲ್ಗಡೆ ಮಾತ್ರ ಸ್ವಲ್ಪ ತೆಳ್ಳಗಿದೆ, which is nice. ಸಖತ್ತಾಗಿದೆ. ಇದು ಬಂದು ನಿಮಗೆ ನಾನು ಅವಾಗಲೇ ಹೇಳಿದ ಹಾಗೆ Jayanagar ninth block last bus stop ಏನಿದೆ ಅದ್ರ ಹತ್ರನೇ ಬರುತ್ತೆ ಅಮ್ಮಮ್ಮ ಅಡುಗೆ ಮನೆ. ಈ ರೋಡು ಜಯನಗರ್ ಫೋರ್ತ್ ಬ್ಲಾಕ್ ಅಂತೆ, ಫೋರ್ತ್ ಟಿ ಬ್ಲಾಕ್, ಆ ಕಡೆ ಜಯನಗರ್ ನೈನ್ತ್ ಬ್ಲಾಕ್. ಓಕೆ, ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ತೆಗೆದಿರುತ್ತೆ. ಬೆಳಗ್ಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ, ಹನ್ನೊಂದುವರೆ ಅನ್ಕೊಳ್ಳಿ, ಅಷ್ಟು ತನಕ ನಿಮಗೆ ತಿಂಡಿ ಸಿಗುತ್ತೆ. ಅಷ್ಟ್ರ ಮೇಲೆ ಬಂದ್ರೆ ಊಟ, ಮುದ್ದೆ ಊಟ ಸಿಗುತ್ತಂತೆ. ಇನ್ನೊಂದ್ಸಲ ಯಾವಾಗಾದ್ರೂ ಬಂದು ಮುದ್ದೆ ಊಟ ಟ್ರೈ ಮಾಡ್ಬೇಕು. ಮುದ್ದೆ ಊಟ, ಚಪಾತಿ ಊಟ, ಬರೀ ಬೇಕಂದ್ರೆ ಬರೀ ಅನ್ನ ಸಾಂಬಾರ್, ಎನಿಥಿಂಗ್ ನೈಸ್. ಇಲ್ಲಿ ಚಿತ್ರಾನ್ನ ಎವ್ರಿ ಡೇ ಸಿಗುತ್ತೆ, ಬಟ್ ರೈಸ್ ಬಾತ್ ಬೇರೆ ಬೇರೆ ಮಾತ್ರ ಚೇಂಜ್ ಆಗ್ತಾ ಇರುತ್ತೆ. ಸೊ ಇವತ್ತು ಸೋಯಾ ಚಂಕ್ ರೈಸ್ ಬಾತ್ ಇದೆ. ಸೋಯಾ ಚಂಕ್ ರೈಸ್ ಬಾತ್ಗೆ ರಾಯ್ತಾ ಕೊಟ್ಟಿದ್ದಾರೆ, ಚಿತ್ರಾನ್ನಕ್ಕೆ ಚಟ್ನಿ. ಓಕೆ, ನಾನು ಹಾಫ್ ಅಲ್ಲಿ ಎರಡನ್ನೂ ಹಾಫ್ ಹಾಫ್ ಹಾಕಿಸ್ಕೊಂಡಿದ್ದೀನಿ. ಅಂದ್ರೆ ಆ, ಇದಿಷ್ಟು ಸೇರಿ ಆಕ್ಚುಲಿ ಹಾಫ್ ರೈಸ್ ಬಾತ್. ಇಲ್ಲಿ ಹಾಫ್ ರೈಸ್ ಬಾತ್ ಕೊಡ್ತಾರೆ, which is a good thing. Half plate ಚಿತ್ರಾನ್ನ ತಗೊಂಡ್ರೆ ಇಪ್ಪತ್ತು ರೂಪಾಯಿ, ಹಾಫ್ ಪ್ಲೇಟ್ ಬೇರೆ ರೈಸ್ ಬಾತ್ ತಗೊಂಡ್ರೆ ಇಪ್ಪತ್ತೈದು ರೂಪಾಯಿ. ಓಕೆ, ಫುಲ್ ಪ್ಲೇಟ್ ಆದ್ರೆ ಇದು ನಲ್ವತ್ತು ರೂಪಾಯಿ, ಅದು ಮೂವತ್ತು ರೂಪಾಯಿ, ಸರಿನಾ? ಓಕೆ, ಇದು ಬಂದು ಅಮ್ಮಮ್ಮ ಅಡಿಗೆ ಮನೆ ಅಂತ. ನಾನು ಇವತ್ತೇ ಫಸ್ಟ್ ಬರ್ತಿರೋದು. ನೈಸ್ ನೇಮ್, ನೈಸ್ ಪೀಪಲ್, ಒಂಥರ ಫ್ಯಾಮಿಲಿ ತರ ಅವರೇ ನಿಂತು ಮಾಡ್ತಾ ಇದ್ದಾರೆ, which is nice. ಚಿಕ್ಕ ಜಾಗ, ಚಿಕ್ಕದನ್ನ ಚೊಕ್ಕವಾಗಿ ಇಟ್ಕೊಂಡಿದ್ದಾರೆ. ಜಯನಗರ್ ನೈನ್ತ್ ಬ್ಲಾಕ್ ಅಲ್ಲಿ ಬರುತ್ತೆ ಇದು. ಓಕೆ, ನಾನು ಸೋಯಾ ಚಂಕ್ ರೈಸ್ ಬಾತ್ ಏನೋ ಫುಲ್ಲು ಯಾರ್ದೋ ಗುಣಗಾನ ಮಾಡ್ತಾ ಇದ್ದಾರೆ ಫುಲ್, ಏನಂತ ಗೊತ್ತಿಲ್ಲ. ಸೋಯಾ ಚಂಕ್ ರೈಸ್ ಬಾತ್ ನೋಡಿ, ಸೋಯಾ ಚಂಕ್ ಇಲ್ಲಿ ಒಂದು ಸಿಕ್ಕಿದೆ ನನಗೆ. ನನ್ನ ಫೇವ್ರೇಟು. ಪ್ರಶಾಂತ್ ತಿನ್ನಲ್ಲ ಇದನ್ನ, ಸೋಯಾ ಚಂಕು ಪ್ರಶಾಂತ್ಗೆ ಇಷ್ಟ ಆಗಲ್ಲ. ನಾನು ಪ್ರೋಟೀನ್ ಅನ್ನೋ ಕಾರಣಕ್ಕೆ ಇಷ್ಟಪಡ್ತೀನಿ. ರುಚಿ ನಂಗೆ ಇಷ್ಟ ಆಗುತ್ತೋ ಇಲ್ವೋ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳಲ್ಲ, ಪ್ರೋಟೀನ್ ಅನ್ನೋ ಕಾರಣಕ್ಕೆ ತಿನ್ನೋದು ನಾನು. ಸೊ ಬರೀ ರೈಸ್ ಟೇಸ್ಟ್ ನೋಡ್ತಾ ಇದ್ದೀನಿ. ಹ್ಮ್ Proper restaurant style rice bath. ಈರುಳ್ಳಿ ಮಸಾಲೆ ಎಲ್ಲ ಹಾಕೊಂಡು ಉಪ್ಪು ಖಾರವಾಗಿ ಇಷ್ಟ ಆಗತ್ತೆ. ಯಾರೋ ಹೇಳಿದ್ರಲ್ಲ ಇಲ್ಲಿ, ಅವಾಗ್ಲೇ ಮಾತಾಡಿದವ್ರ ಹೆಸರು ಮಾಡ್ತಾರೆ, ರಾಘವೇಂದ್ರಣ್ಣ ಅಲ್ಲ, ರಘುವೀರ್ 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 ಮಾತಾಡಿದ್ರಲ್ಲ, ಅವ್ರು ಹೇಳಿದ್ರು ಮಶ್ರೂಮ್ ಬಿರಿಯಾನಿ ಇಷ್ಟ ಆಗತ್ತೆ ಅಂತ. ಸೊ ಅವ್ರುಗಳಿಗೆ ಈ ತರ ಬಿರಿಯಾನಿ ಸಖತ್ ಇಷ್ಟ ಆಗತ್ತೆ. ಉಪ್ಪು ಖಾರವಾಗಿ ಮಸಾಲೆ ಭರಿತವಾಗಿದೆ. ಮಸಾಲೆ ಇಷ್ಟ ಇಲ್ಲದೆ ಇರೋರ್ಗೋಸ್ಕರ ಇಲ್ಲಿ ನೋಡಿ. Actually lemon rice is my favourite, but full bright yellow ಕಾಣಿಸ್ತಾ ಇದೆ, ಫುಲ್ ಬ್ರೈಟ್ ಎಲ್ಲೋ. ಚೆನ್ನಾಗಿ ಈರುಳ್ಳಿ ಒಗ್ಗರಣೆ ಹಾಕಿದ್ದಾರೆ, ಕಡಲೆಬೇಳೆ, ಉದ್ದಿನ ಬೇಳೆ, ಕರ್ಬೇವಿನ ಸೊಪ್ಪು, ಸಾಸಿವೆ ಒಗ್ಗರಣೆ ಇದೆ, ಕಡಲೆಕಾಯಿ ಬೀಜ ಹಾಕಿದ್ದಾರೆ ಚೆನ್ನಾಗಿ ಚಿರು ಚಿತ್ರಾನ್ನಕ್ಕೆ. ಸೊ ಚಿತ್ರಾನ್ನ ಟೇಸ್ಟ್ ಮಾಡೋಣ. ಹ್ಮ್ ತುಂಬಾ ಮೈಲ್ಡ್ ಆಗಿದೆ ಚಿತ್ರಾನ್ನ. ಮೈಲ್ಡ್ ಆಗಿ ರೈಸ್ ಬಾತ್ ಬೇಕು ಅನ್ನೋರು ಲೆಮನ್ ರೈಸು, ಸ್ಪೈಸಿ ಸ್ಪೈಸಿ ಆಗಿ ಬೇಕು ಅನ್ನೋರು ಬೇರೆ ರೈಸ್ ಬಾತ್ ತಗೋಬೇಕು. ಹೆಂಗೆ? ಹ್ಮ್ ಚಿತ್ರಾನ್ನ ಗಿವ್ಸಿ ಮನೆ ಫೀಲಿಂಗ್. ವಿತ್ ಚಟ್ನಿ ತಿಂತಾ ಇದೀನಿ ನಾವು. ರಾಯ್ತಾ ಇನ್ನೂ ಟ್ರೈ ಮಾಡಿಲ್ಲ, ರಾಯ್ತಾ ಟೇಸ್ಟ್ ಮಾಡಬೇಕು. ಚಟ್ನಿ ಜೊತೆ ಚಿತ್ರಾನ್ನ ಉಪ್ಪು ಖಾರವಾಗಿ ಚೆನ್ನಾಗಿ ಅನ್ಸುತ್ತೆ. ಸೋಯಾ ಚಂಕ್ ರೈಸ್ ಬಾತ್ಗೂ ಚೆನ್ನಾಗಿ ಈರುಳ್ಳಿ, ಟೊಮೆಟೊ, ಬಟಾಣಿ ಎಲ್ಲ ಹಾಕಿದ್ದಾರೆ. ಜೊತೆನಲ್ಲಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಕಿರುವಂತ ರಾಯ್ತಾ ಕೊಟ್ಟಿದ್ದಾರೆ. ಸೊ ಮೊಸರು ಬಜ್ಜಿ ಇಷ್ಟ ಇರೋರಿಗೆ ರೈಸ್ ಬಾತು ಹ್ಮ್ ವಿತ್ ಮೊಸರು ಬಜ್ಜಿ ತುಂಬಾ ಚೆನ್ನಾಗಿದೆ. ಸಾಮಾನ್ಯ ನನಗೆ ಜೊತೆಲಿ ಮೊಸರು ಬಜ್ಜಿ ಗಿಸರು ಬಜ್ಜಿ ಎಲ್ಲ ಕಡಿಮೆ ತಗೊಳ್ಳೋದು, ಬಟ್ ಇದು ವಿತ್ ಮೊಸರು ಬಜ್ಜಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಅದಕ್ಕೆ ನೋಡಿ ಹಾಕೊಳ್ತಾ ಇದ್ದೀನಿ ಮೊಸರು ಬಜ್ಜಿನ ಚೆನ್ನಾಗಿ.
ಮೊಸರು ಬಜ್ಜಿ ವಿಚಿತ್ರನ. ಇಲ್ಲಿ ಮಧ್ಯಾಹ್ನ ಊಟನೂ ಇರುತ್ತೆ ಅಂತ ಹೇಳ್ದೆ ಅಲ್ವಾ? ನೋಡಿ, ಆಲ್ಮೋಸ್ಟ್ ಹತ್ತುವರೆ ಆಗ್ತಾ ಬಂತು. ಸೊ ಮಧ್ಯಾಹ್ನದ ಪ್ರಿಪರೇಷನ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸಾಂಬಾರ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ ಅವರು. ಸಾಯಂಕಾಲ ಬಂದ್ರೆ ಐದೂವರೆ ಮೇಲೆ ರಾತ್ರಿ ತನಕ ಬಜ್ಜಿ ಬೋಂಡ ಎಲ್ಲ ಸಿಗುತ್ತೆ. B C G S sixteen ಅಂತೆ ಬಸ್. ನೋಡಿ, ಬಸ್ ನಂಬರು ಹೇಳ್ತಾ ಇದ್ದೀನಿ ನಿಮ್ಗೆ ಅನುಕೂಲ ಆಗ್ಲಿ ಅಂತ. ನೋಡಿ, ಅಮ್ಮಮ್ಮ ಅಡಿಗೆ ಮನೆ ಪಕ್ಕದ್ದೇ ಅಮ್ಮಮ್ಮ ಬಜ್ಜಿ ಮತ್ತು ಸ್ನಾಕ್ಸ್ ಸೆಂಟರ್. ಸೊ ಅಲ್ಲಿ ನಿಮಗೆ ಸಂಜೆ ಮೇಲೆ ಬಜ್ಜಿ ಬೋಂಡ ಎಲ್ಲ ಸಿಗುತ್ತೆ. Thank you thank you thank you thank you. Okay, ಅಮ್ಮಮ್ಮ ಅಡುಗೆ ಮನೆ ಜಯನಗರ್ ನೈನ್ತ್ ಬ್ಲಾಕ್ ಅಥವಾ ಫೋರ್ತ್ ಟಿ ಬ್ಲಾಕ್ ಅನ್ಕೊಳ್ಳಿ. Jayanagar ninth block last bus stop ಹತ್ರನೇ ಇದೆ ಅಮ್ಮಮ್ಮ ಅಡುಗೆ ಮನೆ. ಚಿಕ್ಕದಾಗಿ ಚೊಕ್ಕವಾಗಿದೆ, ಸಣ್ಣದಾಗಿ ಅವರೇ ಒಂದೇನೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, which is very nice. ಮನೆಯವ್ರು ನಿಂತು ಮನೆಯವ್ರ ತರಾನೇ ನಗ್ನಗ್ತಾ ಮಾತಾಡ್ಕೊಂಡು ಬಡಿಸ್ತಾರೆ, which is good. So ಇಲ್ಲಿ ಬಂದು ನಾವು ಖಾಲಿ ದೋಸೆ, ಪೂರಿ ಮತ್ತೆ ರೈಸ್ ಬಾತ್ ಟ್ರೈ ಮಾಡಿದೆ. ಚಿತ್ರಾನ್ನ ಮತ್ತೆ ಸೋಯಾ ಚಂಕ್ ರೈಸ್ ಬಾತ್ ಇತ್ತು ಇವತ್ತು, ಎಲ್ಲ ಚೆನ್ನಾಗಿತ್ತು. ಕಾಫಿ ಟೀ ಇಲ್ಲಿ ನಿಮಗೆ ಸಿಗೋದಿಲ್ಲ. ಮಧ್ಯಾಹ್ನ ಬಂದ್ರೆ ಊಟನೂ ಸಿಗತ್ತೆ, ಸಾಯಂಕಾಲ ಬಂದ್ರೆ ಬಜ್ಜಿ ಬೋಂಡಾನು ಸಿಗತ್ತೆ. ಸೊ ಜಯನಗರ್ ಸುತ್ತಮುತ್ತ ಇತ್ತು ಅಂತ ಹೇಳಿದ್ರೆ ನೀವು ಬಂದು ಒಂದ್ಸಲ ಅಮ್ಮಮ್ಮ ಅಡುಗೆ ಮನೆಯಲ್ಲಿ ತಿಂದ್ಬಿಟ್ಟು ನಿಮಗೇನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಓವರ್ ಆಲ್ ನಾನು ಇವ್ರಿಗೆ ಫೈವ್ಗೆ ಫೋರ್ ಪಾಯಿಂಟ್ ಫೋರ್ ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಕಸ್ಮಾತ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆನಾ? ಸರಿ, ಹಾಗಿದ್ರೆ ಮುಂದಿನ ವಿಡಿಯೋನಲ್ಲಿ ಮತ್ತೆ ನನ್ನ ನಿಮ್ಮ ಭೇಟಿ. ಅಲ್ಲಿ ತನಕ bye bye, love you all.